Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಇದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ದೇ ನೋಡ್ತಾ ಇದ್ದೀರೋ, ಮಾಡ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ನಮ್ಮ ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ನಮಗೆ ಫಸ್ಟ್ ನೋಡಿ ನಮಗೆ ಅತಿ ಹೆಚ್ಚಾಗಿ ನೀವು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥ ವಿಜೇತಶಾಲಿನ ನಾವು ತಿಂಗಳಿಗೊಂದ್ಸಲ ಲಕ್ಕಿ ಡ್ರಾ ಮುಖಾಂತರವಾಗಿ ಗುರುತಿಸಿ ಅವರಿಗೆ ನಾವು ಒಂದು 2 ಗ್ರಾಂ ಚಿನ್ನದ ಲಕ್ಷ್ಮಿಯ ನಾಣ್ಯವನ್ನು ಉಚಿತವಾಗಿ ಕೊಡಬೇಕು ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು ಹೈಫೈ ಮೊಬೈಲ್ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂತಹ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಾವು ಹಾಕೋ ತಕ್ಷಣ ವೀಡಿಯೋನ ನೋಡಿ ನೀವು ನಮಗೆ ಅತಿ ಹೆಚ್ಚಾಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ, ಟೈಟಲ್ ನೋಡಿರ್ತೀರಾ. ಟೈಟಲ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಅಂದರೆ ನಾಳೆ ದಿನ, ನಾಳೆ ಭಾನುವಾರ ಅಮಾವಾಸ್ಯೆ ಬಂದಿದೆ. ಭಾನುವಾರ ದಿನ ಅಮಾವಾಸ್ಯೆ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಅಮಾವಾಸ್ಯೆ ನಾಳೆ ದಿನ ಬಂದಿರುವುದೇ ಅದ್ಭುತದಲ್ಲಿ ಅದ್ಭುತವಾದ ದಿನ. ಅದ್ರ ಜೊತೆಗೆ ತುಂಬಾ ಶಕ್ತಿಯುತವಾದಂತಹ ದಿನ ನಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದರಲ್ಲೂ ಕಲ್ಲುಪ್ಪು ಮತ್ತು ಕುಂಕುಮದಿಂದ, ಕಲ್ಲುಪ್ಪು ಮತ್ತು ಕುಂಕುಮದಿಂದ ನೀವು ಇದೊಂದು ಚಿಕ್ಕ ಪರಿಹಾರನ ನೀವು ನಾಳೆಯ ದಿನ ರಾತ್ರಿ 8 ಗಂಟೆಯಿಂದ 12 ಗಂಟೆ ಒಳಗಡೆ ನೀವು ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಾಳೆ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರದಿಂದ ವಿಪರೀತವಾದಂತಹ ನಿಮ್ಮ ಜೀವನದಲ್ಲಿ ವಿಪರೀತವಾದಂತಹ ಒಂದು ಕಷ್ಟಗಳಿರೋದಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರೋದಾಗಿರ್ಬೋದು, ಇಲ್ಲ ಸಕಲ ಸಂಕಷ್ಟಗಳನ್ನು ಸಹ ನೀವು ದೂರ ಮಾಡಿಕೊಂಡು ಅದೃಷ್ಟ ಅನ್ನೋದನ್ನು ನೀವು ಪಡ್ಕೊಳ್ಳೋದಕ್ಕೋಸ್ಕರ, ಅದರಲ್ಲೂ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಚಿಕ್ಕ ಪರಿಹಾರ ಅಂದರೆ ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಈ ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕಷ್ಟಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವ್ಯಾರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಕಲ್ಲುಪ್ಪಿನಿಂದ ಯಾವ ಒಂದು ಪರಿಹಾರ ನಮ್ಮ ನಾಳೆ ದಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಇಲ್ಲ ಅಂದರೆ ಆರ್ಥಿಕ ಸಮಸ್ಯೆನ ನಾವು ಹೇಗೆ ಬಗೆಹರಿಸ್ಕೋಬೋದು, ಅಂದರೆ ಕಲ್ಲುಪ್ಪೆ ತಗೊಂಡು ನಾವು ಯಾವ ರೀತಿ ಒಂದು ಪರಿಹಾರನ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ನಿಮ್ಗೆ ಈಗ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹಾಂ ಫ್ರೆಂಡ್ಸ್, ವಿಪರೀತವಾದಂತಹ ಜೀವನದಲ್ಲಿ ಕಷ್ಟಗಳಿದೆ, ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ಅಂದರೆ ಹಣಕಾಸು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ. ಕಷ್ಟಪಟ್ಟು ದುಡಿತೀವಿ, ಸಂಪಾದನೆ ಮಾಡಿದ್ರು ಸಹ ಹಣ ತಗೊಂಡು ಬಂದರೂ ಇವತ್ತಿನ ದಿನ, ಅಂದರೆ ಇವತ್ತಿನ ದಿನ ಹಣ ತಂದ್ರೂ ಸಹ ಮರುದಿನಕ್ಕೆ ನಮಗೆ ಹಣದ ಸಮಸ್ಯೆನೇ ಕಾಡುತ್ತೆ. ಹಣ ಎಲ್ಲ ಖರ್ಚಾಗ್ಬಿಟ್ಟಿರುತ್ತೆ, ಸುಮ್ಮನೆ ಹಣ ಖರ್ಚಾಗಿ ಹೋಗ್ತಾ ಇರುತ್ತೆ. ವ್ಯಾಪಾರ ವಹಿವಾಟದಲ್ಲಿ ನಮಗೆ ಲಾಭ ಅನ್ನೋದೇ ಇಲ್ಲ, ಬರೀ ನಷ್ಟನೇ ನೋಡ್ತಾ ಇದ್ದೀವಿ. ಮತ್ತು ಸಂಪಾದನೆ ಮಾಡಿದಂತಹ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಮಗೆ ಯಶಸ್ಸನ್ನು ಸಿಗ್ತಾ ಇಲ್ಲ, ಏಳಿಗೆ ಅಂತ ಅನ್ನೋದಾಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಕಷ್ಟಗಳೇ ಜಾಸ್ತಿ ಆಗ್ತಿದೆ, ದಿನದಿಂದ ದಿನಕ್ಕೆ ಹಣದ ಸಮಸ್ಯೆಗಳೇ ಜಾಸ್ತಿ ಆಗ್ತಿದೆ. ಅಂದರೆ ಸಾಲದ ಸಂಕಷ್ಟದಿಂದ ನಾವು ಬಳಲ್ತಾ ಇದ್ದೀವಿ. ನಮಗೆ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ನಮಗೆ ಆಗ್ತಾನೇ ಇಲ್ಲ. ಯಾವುದೋ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ನಮ್ಮ ಮನೆ ಮೇಲೆ ಬಿದ್ದಿದೆ, ಯಾವುದೋ ಒಂದು ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಯಾವುದೋ ಒಂದು ಯಾರೋ ಒಂದು ಕೆಟ್ಟ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಏನೋ ಗೊತ್ತಿಲ್ಲ, ಒಟ್ಟು ನಮ್ಮ ಮನೆ ಮೇಲೆ ಬಿದ್ದಿದೆ. ಹಾಗಾಗಿ ನಮಗೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ನೀವು ಹೇಳೋದಾದರೆ, ಇಂಥ ಸಮಸ್ಯೆಗಳನ್ನು, ಸರ್ವ ಸಕಲ ಸಂಕಷ್ಟಗಳನ್ನ ಸಹ ನೀವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಇವತ್ತಿನ ದಿನ ನಾನು ಒಂದು ಒಳ್ಳೆಯ ರೆಮಿಡಿನ ನಿಮಗೋಸ್ಕರ ಅಂತಲೇ ತಂದಿದ್ದೀನಿ ಫ್ರೆಂಡ್ಸ್. ಇದು 100ಗೆ 101% ರಿಸಲ್ಟ್ ಕೊಡುತ್ತೆ. ಅದರಲ್ಲೂ ಆಲ್ರೆಡಿ ತಮ್ನೇಲ್ ನೋಡಿರ್ತೀರಲ್ವ, ತಮ್ನೇಲ್ನಲ್ಲಿ ಕಲ್ಲುಪ್ಪು ಮತ್ತು ಕುಂಕುಮ ಈ ಎರಡನ್ನು ಬಳಸ್ಕೊಂಡು ನಾವು ಇದೊಂದು ಚಿಕ್ಕ ಪರಿಹಾರನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ನಿಮಗೆ ಆ ಒಂದು ನೈಟ್ ಅಂದರೆ ಆ ಒಂದು ರಾತ್ರಿಯಲ್ಲೇ ನೀವು ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ನೀವು 1 ರೂಪಾಯಿನೂ ಸಹ ನೀವು ಖರ್ಚು ಮಾಡೋಕ್ಕೊಳ್ಳೋಂಗಿಲ್ಲ, ಅಂದರೆ ಇದಕ್ಕೆ 1 ರೂಪಾಯಿನೂ ಸಹ ನೀವು ಖರ್ಚು ಮಾಡೋಂಗಿಲ್ಲ. ನಿಮಗೆ ಇದು ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ ಅಷ್ಟೇ. ನೋಡಿದ್ರಲ್ವಾ, ಈ ಸಕಲ ಸಂಕಷ್ಟಗಳನ್ನ ಸಹ ನಾವು ಬಗೆಹರಿಸ್ಕೊಂಡು ಮಾಡ್ಕೊಳ್ಳುವಂತಹ ಒಂದು ಚಿಕ್ಕ ಪರಿಹಾರ ನಾವು ಯಾವ ಸಮಯದಲ್ಲಿ ಯಾವ ದಿನ ಮಾಡ್ಕೊಳ್ಬೋದು ಅಂತ ನೀವು ಕೇಳೋದಾದರೆ, ನಾಳೆ ಒಳ್ಳೆಯ ದಿನ, ಒಂದು ಶಕ್ತಿಯುತವಾದಂತಹ ಅಮಾವಾಸ್ಯೆ ದಿನ. ಈ ಅಮಾವಾಸ್ಯೆ ದಿನ ನೀವು ನಾಳೆ ರಾತ್ರಿ ಅಂದರೆ ರಾತ್ರಿ ಮಲಗುವ ಸಮಯದಲ್ಲಿ ಅಂದರೆ ಒಂದು 8ರಿಂದ 12 ಗಂಟೆ ಒಳಗಡೆ ನೀವು ರಹಸ್ಯವಾಗಿ ಕಲ್ಲುಪ್ಪು ಮತ್ತು ಕುಂಕುಮದಿಂದ ಈ ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಮಗೆ ಒಂದು ಅದ್ಭುತವಾದಂತಹ ಒಂದು ಮಿರಾಕಲ್ ಆಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಒಂದು ಸಮಸ್ಯೆ ಕಾಡ್ತಾ ಇರಲಿ, ಜೀವನದಲ್ಲಿ ಕಷ್ಟಗಳನ್ನ ನೋಡಿ ನಾವು ಬೇಸತ್ತು ಬೆಂದೋಗ್ಬಿಟ್ಟಿದ್ದೀವಿ. ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋದ್ರೂ ಸಹ ನಮಗೆ ನೆಮ್ಮದಿ ಇಲ್ಲ ಮನೆಯಲ್ಲಿ. ನಮಗೆ ಕೆಲಸ ಕಾರ್ಯ ಕೈ ಹಾಕಿದ್ರು ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ. ಗ್ರಹ ದೋಷ ಆಗಿರ್ಬೋದು, ಇಲ್ಲ ಒಂದು ಅಂದರೆ ಜಾತಕ ದೋಷ ಆಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಗಳಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳೇ ನಮ್ಮ ಮನೇಲಿ ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ನಾಳೆ ದಿನ ಮಾಡ್ಕೊಂಡು ನೋಡಿ. ಅದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ನನ್ನ ನಾವು ಹೇಳೋದು ಬೇಡ, ನೀವು ಒಂದು ಸಲ ಅಂದರೆ ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬರುತ್ತೆ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ಈ ಒಂದು ಚಿಕ್ಕ ಪರಿಹಾರನ ನೀವು ನಾಳೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅನ್ನೋದೇ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ಯಾವ ರೀತಿ ಅದನ್ನ ಮಾಡೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾಳೆ ದಿನ ನೀವು ರಾತ್ರಿ ಎಲ್ಲರೂ ಮಲಗಿದ ನಂತರವಾಗಿ ಅಂದರೆ ಒಂದು 8 ಗಂಟೆಯಿಂದ 12 ಗಂಟೆ ಒಳಗಡೆ ನೀವು ಈ ಸಮಯದಲ್ಲಿ ಮಾಡ್ಕೊಳ್ಳಿ. ನಾಳೆ ನೀವು ಅಂದರೆ ಅಮಾವಾಸ್ಯೆ ಇರುತ್ತಲ್ವ, ಬೆಳಿಗ್ಗೆನೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರ ನಾಳೆ ಅಲ್ವಾ. ಮಾಡಿದ ನಂತರ ನೀವು ನಾಳೆ ರಾತ್ರಿ ಮಲಗುವ ಮುನ್ನ ನೀವು ಯಾರಿಗೂ ಕಾಣದ ರೀತಿಯಲ್ಲಿ, ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ಮಾಡಿ. ಅಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಗಾಜಿನ ಪ್ಲೇಟ್ನ ತೆಗೆದುಕೊಳ್ಳಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ಗಾಜಿನ ಪ್ಲೇಟ್ನ ತೆಗೆದುಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮಣ್ಣಿನ ಪ್ಲೇಟಾದ್ರು ನೀವು ತೆಗೆದುಕೊಳ್ಬೋದು. ಪ್ಲಾಸ್ಟಿಕ್ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಇಲ್ಲ ಹಿತ್ತಾಳೆ ಆಗಿರ್ಬೋದು, ಪ್ಲೇಟ್ಗಳನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಗಾಜಿನದ್ದು ಇಲ್ಲ ಅಂತ ಅಂದರೆ ಒಂದು ಮಣ್ಣಿನ ಪ್ಲೇಟ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಇದಕ್ಕೆ ನೀವು ನೋಡಿ ಕಲ್ಲುಪ್ಪನ್ನ ನಾನು ಇಲ್ಲಿ ತಗೊಂಡಿದ್ದೀನಲ್ವಾ, ನೋಡಿ ಈ ರೀತಿ ಕಲ್ಲುಪ್ಪನ್ನ ಹಾಕಿ ನೀವು ಪ್ಲೇಟ್ನ ಎಲ್ಲ ಕಡೆಯೂ ಸಹ ನೀವು ಸ್ಪ್ರೆಡ್ ಮಾಡಿ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಇದು ಈ ಕಲ್ಲುಪ್ಪು ನಮ್ಮ ಅಡುಗೆಯ ಮನೆಯಲ್ಲಿ ಅಡುಗೆ ರುಚಿಯನ್ನು ಹೇಗೆ ಹೆಚ್ಚಿಸಿ ನಮ್ಮ ದೇಹದೊಳಗೆ ಈ ಕಲ್ಲುಪ್ಪು ಸೇರಿ ಎಷ್ಟರ ಮಟ್ಟಿಗೆ ನಮಗೆ ಕೆಲಸ ಮಾಡುತ್ತೋ ಅಷ್ಟರ ಮಟ್ಟಿಗೆನೇ ನಾವು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಕಲ್ಲುಪ್ಪು ನಮಗೆ ಅಷ್ಟೇ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಕಣ್ಣಿನ ದೃಷ್ಟಿ ಹೋಗಲಾಡಿಸ್ಕೊಳ್ಳೋಕ್ಕೆ, ಮತ್ತು ನರದೃಷ್ಟಿ ತೆಗೆದುಹಾಕೋಕ್ಕೆ, ಮತ್ತು ಮಾಟ ಮಂತ್ರದ ಸಮಸ್ಯೆ ಇದ್ದರೆ ಹೋಗಲಾಡಿಸ್ಕೊಳ್ಳೋಕ್ಕೆ, ತಂತ್ರ ಮಂತ್ರಗಳಲ್ಲೂ ಸಹ ಈ ಕಲ್ಲುಪ್ಪನ್ನ ನಾವು ಬಳಸ್ಕೊತೀವಿ. ಕಲ್ಲುಪ್ಪು ಸಾಮಾನ್ಯವಾಗಿ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿ ಸಮುದ್ರದ ಮಂಥನದಲ್ಲಿ ಅವರು ಜನನವಾದವರು. ಅವರು ಜನನವಾದಂತಹ ಸಮಯದಲ್ಲಿ ಕೆಲವೊಂದು ವಸ್ತುಗಳು ಸಹ ಅವರ ಜೊತೆ ಜನನವಾಯಿತಲ್ವಾ, ಅದೇ ರೀತಿ ಅದೇ ಪ್ರಕಾರದಲ್ಲೇ ಕಲ್ಲುಪ್ಪು ಸಹ ಮಾತೆ ಮಹಾಲಕ್ಷ್ಮಿಯ ಜೊತೆಯಲ್ಲಿ ಜನನವಾದದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಕಲ್ಲುಪ್ಪು ಸರ್ವಶ್ರೇಷ್ಠವಾದಂತಹ ಒಂದು ಪವಿತ್ರವಾದಂತಹ ಒಂದು ಪದಾರ್ಥ ಅಂತಲೂ ಸಹ ನಾವು ಹೇಳ್ಬೋದು. ಈ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಅಡುಗೆ ರುಚಿಯನ್ನು ಎಷ್ಟು ಹೆಚ್ಚಿಸುತ್ತೋ, ನಮ್ಮ ದೇಹದೊಳಗೆ ಇದು ಸೇರಿ ಎಷ್ಟರ ಮಟ್ಟಿಗೆ ನಮಗೆ ಕೆಲಸ ಮಾಡುತ್ತೋ ಅದೇ ರೀತಿ ಇದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಯ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಹ ಅದು ಸಂಪೂರ್ಣವಾಗಿ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಒಂದು ಈ ರೀತಿ ಅಂದರೆ ಗಾಜಿನ ಒಂದು ಪ್ಲೇಟ್ನ ತೆಗೆದುಕೊಂಡು ಅದೇ ರೀತಿ ಅದಕ್ಕೆ ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಮತ್ತು ಕುಂಕುಮನೂ ಸಹ ಹಾಕೋಬೇಕಾಗುತ್ತೆ. ಇದಕ್ಕೆ ಮೇನಾಗಿ ಕಲ್ಲುಪ್ಪಿನ ಜೊತೆ ನೀವು ಸ್ವಲ್ಪ ಕುಂಕುಮನ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಇಲ್ಲಿ ಸೆಂಟ್ರಲ್ಲಿ ಕುಂಕುಮನ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೀವು 11 ರೂಪಾಯಿ ಕಾಯಿನು ಸಹ ಹಾಕೋಬೇಕಾಗುತ್ತೆ. 11 ರೂಪಾಯಿ ಅಂತಂದರೆ ಒಂದೊಂದು ರೂಪಾಯಿ ಕಾಯಿನ್ ಬರುತ್ತಲ್ವಾ, ನೀವು ಬೇಕಾದ್ರೆ ಒಂದು ಅಂದರೆ 11 ರೂಪಾಯಿ ಕಾಯಿನ್ ಇಲ್ಲ ಅಂದರೆ 1 ರೂಪಾಯಿ ಕಾಯಿನು ಸಹ ಬೇಕಾದ್ರೆ ನೀವು ಇಲ್ಲಿ ಇಟ್ಕೋಬೋದು. ಇದೇ ಅಕಸ್ಮಾತ್ ಏನಾದ್ರು ಕಾಯಿನ್ಗಳಿದೆ ಅಂತ ಹೇಳೋದಾದರೆ 11 ರೂಪಾಯಿ ಕಾಯಿನು ಸಹ ನೀವು ಇದರಲ್ಲಿ ಇಟ್ಕೊಳ್ಳಿ. ಇಟ್ಟು ನಂತರ ನೀವು ಇದಕ್ಕೆ ನೀವು ಇನ್ನೂ ಒಂದು ಪದಾರ್ಥನ ಸೇರಿಸ್ಬೇಕಾಗುತ್ತೆ. ಅದು ತುಂಬಾ ಸೀಕ್ರೆಟ್ ಆದಂಥ ಪದಾರ್ಥ. ಏಕೆಂದರೆ ಆ ಪದಾರ್ಥನ ನಾವು ಇದಕ್ಕೆ ಸೇರಿಸಿದ್ರೆ ಮಾತ್ರನೇ ಅದು ಈ ಒಂದು ಪರಿಹಾರ ಸಿದ್ಧಿಯಾಗೋದು, ಫಲಿಸೋದು ಅಂತಲೂ ಸಹ ನಾವು ಹೇಳ್ಬೋದು. ಆ ಪದಾರ್ಥ ಯಾವುದು ಅಂತ ನೀವು ಕೇಳೋದಾದರೆ ಸಾಸಿವೆ, ಅಂದರೆ ಕಪ್ಪು ಸಾಸಿವೆ. ಈ ಕಪ್ಪು ಸಾಸಿವೆನ ನೀವು ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಹಾಕಿ ನಂತರ ನೀವು ಇಷ್ಟು ವಸ್ತುಗಳನ್ನು ಅಂದರೆ ಈ ಪ್ಲೇಟ್ನ ನೀವು ಹೀಗೆ ಇಟ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಹೀಯಾಳಿಸ್ಬೇಕಾಗುತ್ತೆ. ಅಂದರೆ ದೃಷ್ಟಿ ತೆಗೆಯುವಂಥ ರೀತಿಯಲ್ಲಿ ಈ ರೀತಿ 3 ಬಾರಿ ನೀವು ಹಿಡಿ ತೆಗಿಬೇಕಾಗುತ್ತೆ. ಪ್ರತಿಯೊಂದು ಮನೆಗೂ ಸಹ ಹೋಗಬೇಕು. ದೇವ್ರ ಮನೆ ವಾಶ್ರೂಮ್ ಎರಡು ಬಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಓಡಾಡಿಕೊಂಡು ಈ ರೀತಿ ನೀವು ದೃಷ್ಟಿ ತೆಗಿಬೇಕಾಗುತ್ತೆ. 3 ಬಾರಿ ಹಿಡಿ ತೆಗಿಬೇಕಾಗುತ್ತೆ. ಹಿಡಿ ತೆಗೆದುಕೊಂಡು ನಂತರ ನೀವು ಬಂದು ನೀವು ನಿಮ್ಮ ಮನೆಯ ಮೇನ್ ಡೋರ್ ಹತ್ರನೂ ಸಹ ನೀವು 3 ಬಾರಿ ನೀವು ಈ ರೀತಿ ಇಟ್ಕೊಂಡು ನೀವು ಕೈಯಲ್ಲಿ ಇದು ಇಲ್ಲಿರುವಂತಹ ಪದಾರ್ಥಗಳು ಯಾವುದು ಚೆಲ್ಲಬಾರ್ದು. ಆ ರೀತಿ ನೀವು ನಿಧಾನವಾಗಿಯೇ ನೋಡಿ ನೀವು ಈ ರೀತಿಯಲ್ಲಿ 3 ಬಾರಿ ನೀವು ಇಡೀ ತೆಗೀರಿ. ಇಡೀ ತೆಗೆದು ನೀವು ನಂತರ ನೀವು ಏನು ಮಾಡಬೇಕು ಅಂದರೆ ಇದನ್ನು ನೀವು ಯಾರಿಗೂ ಗೊತ್ತಾಗದೇ ರೀತಿಯಲ್ಲಿ ರಹಸ್ಯವಾಗಿ ನೀವು ಈ ಒಂದು ಕೆಲಸನ ಚಿಕ್ಕದಾದಂಥ ಪರಿಹಾರನ ಮಾಡಿಕೊಂಡು ಇಳಿಯೆಲ್ಲ ತೆಗೆದ ನಂತರ ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದರೂ ಒಂದು ಸೋಫಾ ಕೆಳಗಡೆ ಆಗಿರ್ಬೋದು, ಇಲ್ಲ ಮಂಚದ ಕೆಳಗಡೆ ಆಗಿರ್ಬೋದು, ಇಲ್ಲ ನಿಮ್ಮ ಬೀರುವಿನ ಮೇಲೂ ಸಹ ನೀವು ಇಟ್ಕೋಬೋದು. ಇದನ್ನ ತಗೊಂಡೋಗಿ ನೀವು ಬೀರುವಿನ ಮೇಲಾದ್ರೂ ತಗೊಂಡೋಗಿ ಇಟ್ಬಿಡಿ. ಇದು ಯಾರಿಗೂ ಕಾಣಿಸ್ಬಾರ್ದು, ಈ ಒಂದು ಪರಿಹಾರ ಮಾಡ್ಕೊಳ್ಳೋದು ಯಾರಿಗೂ ಗೊತ್ತಾಗಬಾರ್ದು. ಇಷ್ಟನ್ನೇ ಫ್ರೆಂಡ್ಸ್, ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಚಿಕ್ಕದಾದಂತಹ ಈ ಒಂದು ಪರಿಹಾರನ ಮಾಡ್ಕೊಂಡು ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವು ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. ಈ ಒಂದು ಪರಿಹಾರನ ಮಾಡಿಕೊಂಡು ನಂತರದಿಂದನೇ ಅಂದರೆ ಮರುದಿನದಿಂದನೇ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ಮತ್ತು ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಏಳಿಗೆ ಇಲ್ಲ, ಯಶಸ್ಸಿಲ್ಲ ಅಂತ ಹೇಳ್ತಾ ಇರ್ತೀರ ನೋಡಿ, ಅದೆಲ್ಲವೂ ಸಹ ನಿಮಗೆ ಸರಿ ಹೋಗುತ್ತೆ. ಹಣದ ಸಮಸ್ಯೆಗಳು ದೂರ ಆಗುತ್ತೆ, ಕೆಟ್ಟ ಕಣ್ಣಿನ ದೃಷ್ಟಿ, ನರದೃಷ್ಟಿ, ಮತ್ತು ಮಾಟ ಮಂತ್ರದ ಸಮಸ್ಯೆ, ತಂತ್ರ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇದೆಲ್ಲವೂ ಸಹ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ಅಷ್ಟರ ಮಟ್ಟಿಗೆ ಈ ಒಂದು ರೆಮಿಡಿ ತುಂಬಾ ಅದ್ಭುತವಾಗಿ ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಫ್ರೆಂಡ್ಸ್, ಈ ಒಂದು ರೆಮಿಡಿ ಮಾಡಿ ನೋಡಿ ಫ್ರೆಂಡ್ಸ್. ಇದು ಮಾಡಿದ ಮರುದಿನದಿಂದಲೇ ನಿಮಗೆ ಅದೃಷ್ಟ ಅನ್ನೋದೇ ಹುಡಿಕೊಂಡು ಬರುತ್ತೆ. ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಸಕಲ ಸಂಕಷ್ಟಗಳದ್ದಾಗಿರ್ಬೋದು, ಖಂಡಿತವಾಗಿ ಸಹ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ, ಚಿನ್ನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ. ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮ್ಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನೀವು ಮಾಡುವಂತಹ ಕೆಲಸದೆಲ್ಲದಲ್ಲೂ ಸಹ ನಿಮಗೆ ಯಶಸ್ಸು ಸಿಗುತ್ತೆ. ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಮತ್ತು ನಾಲ್ಕು ದಿಕ್ಕಿಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ. ತುಂಬ ಸುಲಭವಾಗಿ, ತುಂಬ ಈಸಿಯಾದಂಥ ಮೆಥಡಲ್ಲಿ ಮಾಡಿಕೊಳ್ಳುವಂತಹ ಈ ಪರಿಹಾರ. ನಾನಂತೂ ನಾಳೆ ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ನೀವು ಸಹ ಇದನ್ನ ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ನೀವು ಸಹ ನಾಳೆ ದಿನ ಇದನ್ನ ಮಾಡಿ, ನಿಮಗೂ ಸಹ ಎಲ್ಲದರಲ್ಲೂ ಒಳ್ಳೆಯದಾಗಲಿ, ನೀವು ಲೈಫಲ್ಲಿ ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾನು ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಿಮಗೆ ತಿಳಿಸಿರ್ತೀನಿ. ಅಕಸ್ಮಾತ್ ನೀವು ವೀಡಿಯೋ ಸ್ಕಿಪ್ ಮಾಡಿ ನೋಡ್ಕೊಂಡು ಹೋಗೋದ್ರಿಂದ ಆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಆಗುವಂತಹ ಒಂದು ರೆಮಿಡಿ. ಪ್ರತಿಯೊಬ್ಬರು ಇದನ್ನ ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.